ನಿಮ್ಮ ಕಾರು, ಬೈಕ್ ಮೈಲೇಜ್ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬೇಕಾ? ಜಸ್ಟ್ ಈ ಸಿಂಪಲ್ ಟಿಪ್ಸ್ ನ ಫಾಲೋ ಮಾಡಿ ಸಾಕು. ಇಂಧನ ಬೆಲೆ ದಿನೇ ದಿನ ಏರುತ್ತಲೇ ಇದೆ. ವಾಹನ ಚಾಲಕರು ಈ ಸಣ್ಣ ಸಲಹೆಗಳನ್ನ ಅನುಸರಿಸುವ ಮೂಲಕ ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನ ಉಳಿಸುವುದು ಹೇಗೆ ಅಂತ ತಿಳ್ಕೋಬಹುದು. ಪೆಟ್ರೋಲ್ ಬೆಲೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವುದರಿಂದ ಜನರು ಪರದಾಡುವಂತಹ ಸ್ಥಿತಿ ಎದುರಾಗ್ತಿದೆ. ಆದ್ರೆ ನೀವು ಕೆಲವು ಸಣ್ಣ ಬದಲಾವಣೆಗಳನ್ನ ಮಾಡೋದ್ರಿಂದ ಪೆಟ್ರೋಲ್ ಅಥವಾ ಡೀಸೆಲ್ ಉಳಿತಾಯ ಮಾಡುವ ಮೂಲಕ ನಿಮ್ಮ ಹಣವನ್ನ ಉಳಿಸಬಹುದು. ನೀವು ಲಾಂಗ್ ಡ್ರೈವ್ಗೆ ಹೋಗುತ್ತಿರಲಿ ಅಥವಾ ದೈನಂದಿನ ಪ್ರಯಾಣಕ್ಕೆ ಹೋಗುತ್ತಿರಲಿ, ಈ ಸಲಹೆಗಳನ್ನ ಅನುಸರಿಸಿ ನಿಮ್ಮ ಇಂಧನ ಉಳಿತಾಯವನ್ನ ಮಾಡಬಹುದು. ಏರುತ್ತಿರುವ ಇಂಧನ ಬೆಲೆ. ಕಳೆದ ಕೆಲವು ದಿನಗಳಿಂದ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಳು ಗಣನೀಯವಾಗಿ ಹೆಚ್ಚುತ್ತಿವೆ. ಮುಂದಿನ ದಿನಗಳಲ್ಲಿ ಅವುಗಳ ಬೆಲೆಗಳು ಕಡಿಮೆಯಾಗಬಹುದು ಅಥವಾ ಇನ್ನೂ ಹೆಚ್ಚಾಗಬಹುದು. ಇಂಧನ ಬೆಲೆ ಏನೇ ಇರಲಿ, ವಾಹನ ಚಾಲಕರು ಈ ಸಣ್ಣ ಸಲಹೆಗಳನ್ನ ಅನುಸರಿಸುವ ಮೂಲಕ ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನ ಉಳಿಸಬಹುದು. ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ವೇಗ ಕಡಿಮೆ ಮಾಡಿ. ನಿಮ್ಮ ವಾಹನದ ವೇಗವನ್ನ ಗಣನೀಯವಾಗಿ ಕಡಿಮೆ ಮಾಡಿ. ಹಠಾತ್ತನೆ ಬ್ರೇಕ್ ಹಾಕುವುದರಿಂದ ನಿಮ್ಮ ಪೆಟ್ರೋಲ್ ಅಥವಾ ಡೀಸೆಲ್ ಬೇಗ ಖಾಲಿಯಾಗತ್ತೆ. ಬದಲಾಗಿ ನಿಧಾನವಾಗಿ ಸ್ಥಿರ ವೇಗದಲ್ಲಿ ಚಾಲನೆ ಮಾಡಿ. ಗಂಟೆಗೆ 50ರಿಂದ 60 ಕಿಲೋಮೀಟರ್ ವೇಗ ಸೂಕ್ತವಾಗಿದೆ. ಸ್ಥಿರವಾಗಿ ಚಾಲನೆ ಮಾಡುವುದರಿಂದ ಇಂಧನವನ್ನ ಉಳಿಸಬಹುದು. ಭವಿಷ್ಯದ ಅಪಘಾತಗಳಿಂದ ನೀವು ಸುರಕ್ಷಿತವಾಗಿರುತ್ತೀರಿ. ಹೆದ್ದಾರಿಗಳು ಮತ್ತು ನಗರ ರಸ್ತೆಗಳಲ್ಲಿ ನಿಯಮಗಳ ಪ್ರಕಾರ ಚಾಲನೆ ಮಾಡುವುದರಿಂದ ಸುಮಾರು 33% ಇಂಧನವನ್ನ ಉಳಿಸಬಹುದಾಗಿರುತ್ತೆ. ನಿಯಮಿತ ಸೇವೆ. ಇಂಧನ ಉಳಿಸಲು ನೀವು ನಿಮ್ಮ ವಾಹನವನ್ನ ಉತ್ತಮ ಸ್ಥಿತಿಯಲ್ಲಿಡಬೇಕು. ನಿಮ್ಮ ವಾಹನದ ಎಂಜಿನ್ ಅನ್ನ ನಿಯಮಿತವಾಗಿ ಪರಿಶೀಲಿಸಿ. ಎಂಜಿನ್ ಆಯಿಲ್ ಮತ್ತೆ ಏರ್ ಫಿಲ್ಟರ್ ಅನ್ನ ಸರಿಯಾದ ಮಧ್ಯಂತರದಲ್ಲಿ ಬದಲಾಯಿಸುವುದರಿಂದ ಎಂಜಿನ್ ಕಾರ್ಯಕ್ಷಮತೆ ಸುಧಾರಿಸುತ್ತದೆ. ಇದು ಇಂಧನ ವೆಚ್ಚವನ್ನ ಸಹ ಕಡಿಮೆ ಮಾಡುತ್ತದೆ. ಪ್ರವಾಸ ಯೋಜನೆ. ಇಂಧನ ಉಳಿಸೋದಿಕ್ಕೆ ಸರಿಯಾದ ಯೋಜನೆ ಅತ್ಯಗತ್ಯ. ಒಂದೇ ಪ್ರವಾಸದಲ್ಲಿ ಹೆಚ್ಚಿನ ಸ್ಥಳಗಳನ್ನ ಕ್ರಮಿಸೋದಿಕ್ಕೆ ಯೋಜಿಸುವುದರಿಂದ ಪ್ರಯಾಣಿಸುವ ದೂರ ಕಡಿಮೆಯಾಗುತ್ತೆ ಮತ್ತು ಇಂಧನ ಬಳಕೆ ಕಡಿಮೆಯಾಗುತ್ತದೆ. ಕಡಿಮೆ ದೂರಕ್ಕೆ ನೀವು ಕಾರನ್ನು ಸಹ ಬಳಸುವ ಬದಲು ನಡೆಯುವುದಕ್ಕೆ ಅಥವಾ ಸೈಕಲ್ ಸವಾರಿ ಮಾಡೋದಿಕ್ಕೆ ಆಯ್ಕೆ ಮಾಡಬಹುದು. ಅನಗತ್ಯ ಪ್ರವಾಸಗಳ ಬದಲಿಗೆ ಸಾರ್ವಜನಿಕ ಸಾರಿಗೆ ಅಥವಾ ಕಾರ್ಪೂಲಿಂಗ್ ಬಳಸುವುದು ಅತ್ಯುತ್ತಮ. ವಾಹನಗಳ ಟೈರ್ಗಳ ಮೇಲಿನ ಒತ್ತಡ. ನಿಮ್ಮ ವಾಹನದಲ್ಲಿ ಸರಿಯಾದ ಟೈರ್ ಒತ್ತಡವಿದ್ದರೆ ಇಂಧನ ಉಳಿತಾಯ ಮಾಡಬಹುದು. ಕಡಿಮೆ ಟೈರ್ ಒತ್ತಡ ಇಂಧನ ಬಳಕೆಯನ್ನ ಹೆಚ್ಚಿಸುತ್ತದೆ. ತಿಂಗಳಿಗೊಮ್ಮೆಯಾದರೂ ಟೈರ್ ಒತ್ತಡವನ್ನ ಪರಿಶೀಲಿಸುವುದು ಒಳ್ಳೆಯದು. ಅಲ್ಲದೆ ನಿಮ್ಮ ವಾಹನದಿಂದ ಅನಗತ್ಯ ವಸ್ತುಗಳನ್ನ ತೆಗೆದು ಹಾಕೋದ್ರಿಂದ ವಾಹನದ ತೂಕ ಕಡಿಮೆ ಮತ್ತು ಇಂಧನ ವೆಚ್ಚವನ್ನ ಸಹ ಕಡಿಮೆಯನ್ನ ಮಾಡಬಹುದು. ಇಂಧನ ಆಯ್ಕೆ. ಸರಿಯಾದ ಇಂಧನ ಮತ್ತು ಇಂಧನ ತುಂಬುವ ವಿಧಾನಗಳು ಇಂಧನವನ್ನ ಉಳಿಸುವುದಕ್ಕೆ ಸಹಾಯ ಮಾಡುತ್ತೆ. ವಿಶ್ವಾಸಾರ್ಹ ಪೆಟ್ರೋಲ್ ಬಂಕ್ಗಳಲ್ಲಿ ಮಾತ್ರ ಇಂಧನ ತುಂಬಿಸಿ. ಅಗ್ಗದ ಆದರೆ ಕಳಪೆ ಗುಣಮಟ್ಟದ ಇಂಧನವು ನಿಮ್ಮ ವಾಹನದ ಕಾರ್ಯಕ್ಷಮತೆಯನ್ನ ಕಡಿಮೆ ಮಾಡುತ್ತೆ. ಇದು ನಿಮಗೆ ಹೆಚ್ಚು ವೆಚ್ಚವಾಗುತ್ತದೆ. ರಾತ್ರಿಗಿಂತ ಬೆಳಿಗ್ಗೆ ಇಂಧನ ತುಂಬಿಸುವುದು ಉತ್ತಮ.
ಸಂಪೂರ್ಣ ಟ್ಯಾಂಕ್ ತುಂಬುವ ಬದಲು ನಿಮಗೆ ಅಗತ್ಯವಿರುವಷ್ಟು ಇಂಧನ ತುಂಬಿಸಿ. ಇದು ವಾಹನದ ತೂಕವನ್ನ ಕಡಿಮೆ ಮಾಡುತ್ತದೆ, ಇಂಧನ ಉಳಿಸೋದಿಕ್ಕೆ ಸಹಾಯವನ್ನು ಸಹ ಮಾಡುತ್ತದೆ. ಆಧುನಿಕ ತಂತ್ರಜ್ಞಾನದಿಂದ ಇಂಧನ ಉಳಿತಾಯ. ಆಧುನಿಕ ತಂತ್ರಜ್ಞಾನದ ಮೂಲಕ ಇಂಧನವನ್ನ ಉಳಿಸಬಹುದು. ವಿದ್ಯುತ್ ಅಥವಾ ಹೈಬ್ರಿಡ್ ವಾಹನಗಳನ್ನ ಬಳಸೋದ್ರಿಂದ ದೀರ್ಘಾವಧಿಯಲ್ಲಿ ಇಂಧನ ವೆಚ್ಚವನ್ನ ಕಡಿಮೆ ಮಾಡಬಹುದು. ಅಲ್ಲದೆ ಸಂಚಾರ ದಟ್ಟಣೆಯನ್ನ ತಪ್ಪಿಸೋದಿಕ್ಕೆ ಜಿಪಿಎಸ್ ಮತ್ತು ಸಂಚಾರ ಅಪ್ಲಿಕೇಶನ್ಗಳ ಸಹಾಯವನ್ನ ತೆಗೆದುಕೊಳ್ಳುವುದು ಒಳ್ಳೆಯದು. ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಇಂಧನ ಉಳಿಸುವ ಸಾಧನಗಳನ್ನ ಖರೀದಿಸುವ ಮೊದಲು ಅವುಗಳ ಗುಣಮಟ್ಟವನ್ನ ಪರಿಶೀಲಿಸುವುದು ಅತ್ಯವಶ್ಯಕ.